ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನು ಮಂಜುನಾಥ್ ಅಂತ. ನಾನಿಲ್ಲಿ ಎ ಬಗ್ಗೆ ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. ನಾನು ಮೂರು ವರ್ಷದಿಂದ ಎ ಮೇಲೆ ವರ್ಕ್ ಮಾಡ್ತಾ ಇದ್ದೀನಿ. ನನಗೆ ಟೋಟಲ್ ಇಪ್ಪತ್ತೊಂದು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಸಾಫ್ಟ್ವೇರಲ್ಲಿ. ಸೊ ಕಂಪ್ನಿ ವರ್ಕ್ ಮಾಡ್ತಾ ಇದ್ದೀನಿ. ಈ ಮೂರು ವರ್ಷದ ಹಿಂದೆ ಎಗೆ ಮೂವ್ ಆಗಿದ್ದೀನಿ, ಎ ಮೇಲೆ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಅದರಿಂದ ನಾನು ಎ ಹೇಳ್ಕೊಡೋಣ ಅಂತ ಬಂದಿದ್ದೀನಿ. ಇವಾಗ ಎಲ್ಲರೂ ನೋಡಿ, ಎಲ್ಲರೂ ಎ ಎ ಎ ಅಂತ ಇದ್ದಾರೆ. ತುಂಬ ಜನಕ್ಕೆ ಜಾಬ್ ಕೂಡ ಎಫೆಕ್ಟ್ ಆಗ್ತಾ ಇದೆ. ಈಗ ಏನಾಗಿದೆ ಅಂದರೆ ಎಲ್ಲರೂ ಒಂದು ಎ ಕಲಿಬೇಕು ಅಂತಿದ್ದಾರೆ, ಎಲ್ಲರಿಗೂ ಒಂದು ಭಯ ಬಿಟ್ಟಿದೆ. ಬಟ್ ಮೂರು ವರ್ಷದ ಹಿಂದೆನೇ ನಾನು ಹೇಗೆ ಇಂಟ್ರೆಸ್ಟ್ ಕೊಟ್ಟು ಎಲ್ಲ ಓದಿ ಎಲ್ಲ ಇದು ಮಾಡಿ ಆಮೇಲೆ ಅನಿಸ್ತು ಅದಷ್ಟು ಕಷ್ಟಪಟ್ಟು ತುಂಬ ಈಸಿ. ಏನಂದರೆ ಎಲ್ಲ ಹೇಗೆ ಕಲಿಬೇಕು ಅಂದರೆ ಎಲ್ಲಿಂದ ಶುರು ಮಾಡಬೇಕು, ಯಾವ ಕಡೆಯಿಂದ ಹೋಗಬೇಕು, ಎಲ್ಲರಿಗೂ ಅದೇ ಕನ್ಫ್ಯೂಸ್ ಆಗಿದೆ. ಮತ್ತು ಎ ಅಂದರೆ ಏನು, ಏನಕ್ಕೆ ಎಲ್ಲರೂ ಎ ಇದು ಮಾಡ್ತಾರೆ, ಯಾಕೆ ತುಂಬ ಜನಕ್ಕೆ ಜಾಬ್ ಇಷ್ಟು ಎಫೆಕ್ಟ್ ಆಗ್ತಾ ಇದೆ, ಈಗಿಂದ ನಿಜವಾಗ್ಲೂ ಜಾಬ್ ಕಳ್ಕೊತಾ ಇದೀವಾ, ಇಲ್ಲ ಎ ಇಂದ ನಿಜವಾಗ್ಲೂ ಇಂಪ್ರೂವ್ ಆಗ್ತಾ ಇದೆಯಾ, ಅದನ್ನೆಲ್ಲ ನಿಮಗೆ ನೋಡಬೇಕಂದ್ರೆ ನೀವು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾವಾಗವಾಗ ಒಂದೊಂದೇ ವಿಡಿಯೋ ಕೂಡ ನಾನು ರಿಲೀಸ್ ಮಾಡ್ತೀನಿ ಸ್ಲೋಗೆ. ಎ ಅಂದರೆ ಏನು, ಏನಾಗ್ತಾ ಇದೆ, ಮತ್ತು ನೀವು ಹೇಗೆ ಯೂಸ್ ಮಾಡ್ಬೋದು ಅಂತ. ನೀವು ಆಲ್ರೆಡಿ ಯೂಸ್ ಮಾಡ್ತಿದ್ದೀರಾ ಅಂತ ಗೊತ್ತು. ಇಮೇಜ್ ಕ್ರಿಯೇಟ್ ಆಗಲಿ, ಒಂದು ಇಮೇಜ್ ಕ್ರಿಯೇಟ್ ಮಾಡೋಕ್ಕಾಗಲಿ, ಏನಕ್ಕಾದ್ರು ಚಾಟ್ ಜಿ ಟಿ ಪಿ ನೀವು ಯೂಸ್ ಮಾಡ್ತಿರ್ಬೋದು. ಬಟ್ ಅದಕ್ಕಿಂತ ಜಾಸ್ತಿ ಯೂಸ್ ಮಾಡ್ಬೋದು, ಬೆಟರಾಗಿ ಯೂಸ್ ಮಾಡ್ಬೋದು. ಅದು ಹೆಂಗೆ, ಯಾವ ಡಿಫ್ರೆಂಟ್ ಡಿಫ್ರೆಂಟ್ ಟೂಲ್ಸ್ ಇದೆ, ಯಾವ ನಿಮಗೆ ತಾಂತ್ರಿಕಗಳಿಗಿದೆ ಯೂಸ್ ಮಾಡ್ಬೋದು ಅಂತ ನಾನು ನಿಮಗೆ ಹೇಳ್ಕೊಡೋಕ್ಕೆ ಬಂದಿದ್ದೀನಿ. ಓಕೆ, ಈ ಎ ಬಂದ್ಬಿಟ್ಟು ಏನಾಗಲಿ, ಇದು ಟರ್ಮ್ ಈ ಜನರೇಟಿವ್ ಅಂದರೆ ಏನು, ಈ ಮಿಷಿನ್ ಲರ್ನಿಂಗ್ ಏನು, ಈ ಡೀಪ್ ಲರ್ನಿಂಗ್ ಏನು, ಏನೋ ಟರ್ಮಿನಾಲಜಿ ಇದೆ. ಅದೆಲ್ಲ ನೀವು ಏನು ಕನ್ಫ್ಯೂಸ್ ಏನೋ ಮಾಡ್ಕೊಳ್ಳೋದು ಬೇಕಾಗಿಲ್ಲ. ನಾನು ನಿಮಗೆ ಸಿಂಪಲಾಗಿ ಹೇಳ್ಕೊಡ್ತೀನಿ ಎ ಅಂದರೆ ಏನು, ಅದು ಹೇಗೆ ಯೂಸ್ ಮಾಡಬಹುದು, ಮತ್ತು ನಿಮ್ಮ ಕೆಲಸ, ನೀವು ಯಾವ ಕೆಲಸ ಕೂಡ ಆಗಿದ್ರು ನೀವು ಯೂಸ್ ಮಾಡ್ಬೋದು. ನೀವು ಸಾಫ್ಟ್ವೇರ್ ಇಂಜಿನಿಯರ್ ಆಗಿರಬೇಕು ಅಂತೇನಿಲ್ಲ, ನೀವು ಪೋಸ್ಟ್ ಮ್ಯಾನ್ ಆಗಿರ್ಬೋದು, ನೀವು ಪೊಲೀಸರೇ ಆಗಿರ್ಬೋದು, ನೀವೊಬ್ಬರು ಪೋಸ್ಟ್ ಮ್ಯಾನ್ ಆಗಲಿ, ಪೊಲೀಸರಾಗಲಿ, ನೀವೊಬ್ಬರು ಪೊಲಿಟಿಷಿಯನ್ ಆಗಿರ್ಬೋದು, ನೀವೊಬ್ಬರು ಒಂದು ಸಿಂಪಲ್ ದಿನಸಿ ಅಂಗಡಿ ಇಟ್ಕೊಂಡಿರ್ಬೋದು, ನೀವೊಂದು ಬಿಸ್ನೆಸ್ಸೇ ಮಾಡ್ತಿರ್ಬೋದು. ಏನೇ ಬಿಸ್ನೆಸ್ ತಗೊಳ್ಳಿ, ನೀವು ಹೇಗೆ ಯೂಸ್ ಮಾಡ್ಬೋದು, ಅದನ್ನು ನಿಮಗೆ ಹೇಗೆ ಯೂಸ್ ಮಾಡ್ಬೋದು, ನಿಮ್ಮ ಕಂಪ್ನಿ ಹೆಂಗೆ ಲಾಭ ತರ್ಬೋದು, ಹೇಗೆ ನೀವು ಇದಾಗ ಸ್ಟೂಡೆಂಟ್ ಆಗಿದೆ ನೀವು ಹೆಂಗೆ ಫಾಸ್ಟಾಗಿ ಕಲಿಬೋದು, ಏನು ಮಾಡ್ಬೋದು. ಈ ಗೂಗಲ್ ಸರ್ಚ್ಗಿಂತ ಇದು ಬೆಟರಾಗಿ ಮಾಡುತ್ತೆ ಏನ, ಅದನ್ನು ಹೆಂಗೆ ಅಂತ ಹೇಳ್ಕೊಡ್ತೀನಿ ನಿಮಗೆ. ಯಾವ ಜಾಬ್ ಆದಾಗಲಿ, ನೀವು ಯಾವ ಇದರಲ್ಲಾಗಲಿ ಎ ಯೂಸ್ ಆಗುತ್ತೆ. ಈಗ ಅಟ್ ಪ್ರೆಸೆಂಟು ಈ ಸಾಫ್ಟ್ವೇರು, ಈ ಬ್ಯಾಂಕಿಂಗು, ಸ್ಲೋಗಿ ಹೆಲ್ತ್ ಕೇರು ಎಲ್ಲ ಕಡೆ ಎಫೆಕ್ಟ್ ಆಗ್ತಾ ಇದೆ. ಯಾಕಂದರೆ ಎ ಎಲ್ಲ ಕಡೆ ಇಂಪ್ಲಿಮೆಂಟ್ ಆಗ್ತಾ ಇದೆ, ಎಲ್ಲರಿಗೂ ಇಂಪ್ಲಿಮೆಂಟ್ ಅದೇ, ಎಲ್ಲರೂ ಎ ಯೂಸ್ ಮಾಡ್ತಾ ಇದ್ದಾರೆ. ಓಕೆ, ಬಟ್ ಯಾರು ಹಿಂದೆ ಇರ್ತಾರೋ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ. ಸೊ ನೀವು ಹೇಗೆ ಕಲೀಲೇಬೇಕು, ನಿಮ್ಗೆ ಇವಾಗ ಆಪ್ಷನೇ ಇಲ್ಲ. ನಿಮಗೆ ಇವತ್ತಲ್ಲ ನಾಳೆ ಅದು ನಿಮ್ಗೆ ಗ್ಯಾರಂಟಿ ಬಂದೇ ಬರುತ್ತೆ. ಈಗ ಆಲ್ರೆಡಿ ಬಂದ್ಬಿಟ್ಟಿದೆ. ಈ ಮೂರು ವರ್ಷದಿಂದ ಅಷ್ಟು ಬಂದಿರಲಿಲ್ಲ, ಈಗ ಬಂದಿದೆ. ಅದ್ರ ಮೇಲೆ ತುಂಬ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ, ತುಂಬ ಕನೆಕ್ಟ್ ಇದ್ದಾರೆ ಇನ್ನು ಎ. ಸೊ ಇದು ಫ್ಯೂಚರಲ್ಲಿ ಏನೇನಂದರೆ ಎ ಐ ಬಂದು ನಾರ್ಮಲ್ ಆಗಿ ಹೋಗುತ್ತೆ, ಒಂದು ನೀರು ಕುಡಿಯೋ ಥರ ಆಗೋಗುತ್ತೆ ಇವಾಗ.
ಈಗ ಹೇಗೆ ನಮಗೆ ಗಾಳಿಗೆ ಬೆಳಕು ಎಲ್ಲ ಬೇಕು, ಜೊತೆಗೆ ಆ ಕಾಮನ್ ಆಗಿ ನಾವು ನೀರಿಲ್ಲದೆ ನಾವು ಹೆಂಗಿರಕ್ಕಾಗಲ್ವೋ ಹಂಗೆ ಎ ಇಲ್ದಿರಂಗೆ ಆಗುತ್ತೆ. ಸೊ ಅದರಿಂದ ಇದು ಕರೆಕ್ಟ್ ಟೈಮು ನೀವು ಎ I ತಿಳ್ಕೊಳಕ್ಕೆ. ನಾನಿಲ್ಲಿ ಸಿಂಪಲಾಗಿ ಹೇಳ್ಕೊಡ್ತೀನಿ. ನಿಮ್ಗೆ ಎ ಅಂದ್ರೆ ನಿಮ್ಗೆ ಏನು ಗೊತ್ತಿಲ್ಲದರೂ ಪರವಾಗಿಲ್ಲ, ನೀವು ಕಂಪ್ಯೂಟರ್ ಅಂದ್ರೆ ಏನು ಗೊತ್ತಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಅದಕ್ಕೆ ಹೇಳ್ಕೊಡ್ತೀನಿ. ಸ್ಲೋ ಒಂದೊಂದೇ ಹಾಗಂತ ನಾನು ಕಂಪ್ಯೂಟರ್ ಹೆಂಗ್ ವರ್ಕ್ ಆಗುತ್ತೆ ಅಂತ ಹೇಳ್ಕೊಡಲ್ಲ. ಅಟ್ಲೀಸ್ಟ್ ಕಂಪ್ಯೂಟ್ರಿಂದ ಹೇಗೆ ಇದು ಮಾಡ್ತಾರೆ, ಹಿಂಗೆ ಇದು ಮಾಡ್ತಾರೆ ಅಂತ ಬೇಸಿಕ್ ಹೇಳ್ಕೊಡ್ತೀನಿ. ನೀವೆಲ್ಲರೂ ಅದು ಕಂಪ್ಯೂಟರ್ ನೋಡಿರ್ತೀರ ಅಟ್ಲೀಸ್ಟ್. ಈಗೇನು ಕಾಮನ್ ಅಟ್ಲೀಸ್ಟ್ ನೀವು ಲಾಗಿನ್ ಆಗಿದ್ದೆ ಒಂದು ವಿಂಡೋಸ್ ಆಗಲಿ, ಒಂದು ಮ್ಯಾಕ್ ಆಗಲಿ, ಇಲ್ಲದ ಆ್ಯಪಲ್ ಅವ್ರದ್ದಾಗಲಿ, ಅಟ್ಲೀಸ್ಟ್ ನೀವು ನೋಡಿರ್ತೀರ. ಒಂದು ವರ್ಡ್ ಓಪನ್ ಮಾಡಿರ್ತೀರಾ, ಇಲ್ಲ ಎಕ್ಸೆಲ್ ಓಪನ್ ಮಾಡಿರ್ತೀರಾ, ಅದು ಬೇಡ ಒಂದು ಬ್ರೌಸರ್ ಓಪನ್ ಮಾಡಿರ್ತೀರಾ, ಅಥವಾ ಒಂದು ಜಿಮೇಲ್ ಜಿಮೇಲ್ ಇಮೇಲ್ ಒಂದು ಓಪನ್ ಮಾಡಿರ್ತೀರಾ. ಅಥವಾ ನೀವು ಅಷ್ಟು ಗೊತ್ತಿದ್ರೆ ಸಾಕು ಬೇಸ್ ಕಂಪ್ಯೂಟರ್, ಇನ್ನೇನು ಬೇಡ ನಿಮ್ಗೆ. ಅದ್ರಲ್ಲಿ ಏನು ಸಾಫ್ಟ್ವೇರ್ ಇದೆ, ಈ ಸಿ ಅಂತೆ, ಸಿ ಪ್ಲಸ್ ಪ್ಲಸ್, ಪೈಥಾನ್ ಅದೆಲ್ಲ ನೀವು ಕೇಳಿರ್ಬೋದು, ಜಾವಾ ಎಲ್ಲ, ಅದೆಲ್ಲ ಏನು ನಿಮ್ಗೆ ಬೇಕಾಗಿಲ್ಲ. ಸೊ ನಿಮಗೆ ಎ ಅಂದ್ರೆ ಏನಂತ ಹೇಳ್ಕೊಡ್ತೀನಿ, ನಂಬರ್ ಒನ್. ಎರಡನೇದು, ಎ ನಿಮ್ಗೆ ಹೆಂಗೆ ಹೆಲ್ಪ್ ಆಗುತ್ತೆ, ನೀವು ಯಾವುದೇ ಉದ್ಯೋಗದಲ್ಲಿ ಹೆಂಗೆ ಯೂಸ್ ಆಗುತ್ತೆ ಅಂತ ಹೇಳ್ಕೊಡ್ತೀನಿ. ಗೊತ್ತಿಗೆ ಮತ್ತೆ ಒಂದು ಉದಾಹರಣೆ ಕೊಡ್ತೀನಿ. ಓಕೆ, ಫಸ್ಟ್ ಅದನ್ನ ಅರ್ಥ ಮಾಡ್ಕೊಳ್ಳಿ. ಎ ಅಂದರೆ ನಿಮ್ಗೆಲ್ಲರಿಗೂ ಫಸ್ಟ್ ಎಲ್ಲರಿಗೂ ಒಂದಿರುತ್ತೆ, ಯಾಕೆ ಎ ಹಿಂಗೆ ಆಗ್ತಾ ಇದೆ, ಸಡನ್ನಾಗಿ ಏನಾಯಿತು ಅಂತ ಇರ್ಬೋದು. ಬಟ್ ಆ್ಯಕ್ಚುಲಿ ಏನಂದ್ರೆ ಎ ಐ ಬಂದ್ಬಿಟ್ಟು ನೈನ್ಟೀನ್ ಫಿಫ್ಟಿಯಿಂದನೇ ಇದೆ. ಏನು ಹೊಸದೇನಲ್ಲ. ನೀವು ಯಾರು ಎ ಐ ಗೊತ್ತಿರೋರು ಕೇಳಿದ್ರೆ ಇದು ನಮ್ಗೆ ಮುಂಚೆನೇ ಗೊತ್ತು, ಇದೆಲ್ಲ ಏನಿದಿಲ್ಲ ಅಂತಾರೆ. ಬಟ್ ಕಾಮನ್ ಮನುಷ್ಯನಿಗೆ, ನಮ್ಮ ಕಾಮನ್ ನಮ್ಮ ಗೊತ್ತಿರೋರಿಗೆ ಇವಾಗದ ಎ ಅಂತ ಇಂಪ್ಯಾಕ್ಟ್ ಆಗ್ತದೆ, ಎಲ್ಲ ಕಡೆ ಎ ಅಂತ ಇದೆ. ಯಾಕಾಯಿತು, ಯಾವಾಗ ಹೆಂಗಾಯಿತು ಅನ್ನೋದೇ ಈ ಇಂಟ್ರಡಕ್ಷನ್ ಶಾರ್ಟ್ ಎಕ್ಸಾಂಪಲ್ ಕೊಟ್ಬಿಟ್ಟು ಒಂದು ಉದಾಹರಣೆ ಕೊಟ್ಟು ಕ್ಲೋಸ್ ಮಾಡ್ತೀನಿ. ನೆಕ್ಸ್ಟ್ ಟೈಮಿಂದ, ನೆಕ್ಸ್ಟ್ ವಿಡಿಯೋಯಿಂದ ಒಂದೊಂದೇ ಎಕ್ಸ್ಪ್ಲೈನ್ ಮಾಡ್ತೀನಿ. ಇದು ಸಿಂಪಲ್ ಇಂಟ್ರಡಕ್ಷನ್ ಉದಾಹರಣೆ introduction video. Okay, number one. ಇವಾಗ ಒಂದು ಎಕ್ಸಾಂಪಲ್ ತಗೊಳ್ಳೋಣ ನಿಮ್ಗೆ ಹೇಳ್ಬೇಕಂತೆ. ಓಕೆ ಓಕೆ ಇವಾಗ ನಿಮ್ಮ ಜಾಯಿಂಟ್ ಫ್ಯಾಮಿಲಿ ಇಪ್ಪತ್ತು ವರ್ಷದ ಹಿಂದೆ ಹೋಗೋಣ. ಓಕೆ, ಒಂದು ನಿಮ್ಮದು ಜಾಯಿಂಟ್ ಫ್ಯಾಮಿಲಿ ಇದ್ದೀರಾ, ಒಂದು ಐದು ಫ್ಯಾಮಿಲಿ ಎಲ್ಲ ಜಾಯಿಂಟ್ ಫ್ಯಾಮಿಲಿ ಇದ್ದೀರಾ, ಎಲ್ರಿಗೂ ಒಂದು ಮದುವೆ ಆಗಿದೆ ಅಂತ ತಿಳ್ಕೊಳ್ಳೋಣ. ಸೊ ನಿಮಗೆ ಗೊತ್ತು, ಮನೆ ಜಾಸ್ತಿ, ಜನ ಜಾಸ್ತಿ, ಒಂದು ಹದಿನೈದು ಇಪ್ಪತ್ತು ಜನ ಇತ್ತು ಅಂದರೆ ಎಷ್ಟು ಬಟ್ಟೆಗಳು ಬೀಳುತ್ತೆ, ಎಷ್ಟು ಪಾತ್ರೆ ಬೀಳುತ್ತೆ ಅಲ್ವಾ? ಅಷ್ಟು ಜನಕ್ಕೂ ಅಡುಗೆ ಮಾಡಬೇಕು. ಓಕೆ, ಅದು ಓಕೆ. ಇಬ್ಬರು ಗಂಡಸೆಲ್ಲ ಕೆಲ್ಸಕ್ಕೆ ಹೋದ್ರು ಅಥವಾ ಒಬ್ಬರೆಲ್ಲ ಕೆಲ್ಸಕ್ಕೆ ಹೋದ್ರು, ಇವಾಗ ಮನೇಲಿ ಇದ್ದಾರೆ ಅಂದರೆ ಮ್ಯಾನೇಜ್ ಆಗುತ್ತೆ. ಬಟ್ ಇಬ್ಬರು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋಣ ಉದಾಹರಣೆಗೆ. ಇವಾಗ ಯಾರು ಮಾಡ್ತಾರೆ? ಇವಾಗ ಪಾತ್ರೆ ತೊಳಿಬೇಕು, ಎಲ್ಲ ಮಾಡಬೇಕು. ಇದು ನೈನ್ ಟು ಫೈವ್ ಜಾಬ್ ಆದರೆ okay. Suppose nine to five job ಅಲ್ಲ, ಒಂದ್ಸಲ ಆರಾಗುತ್ತೆ, ಒಂದ್ಸಲ ಏಳಾಗುತ್ತೆ, ತುಂಬ ಬ್ಯುಸಿ ಇದ್ದೀವಿ, ನಾವು ಮಾಡೋಕ್ಕಾಗಲ್ಲ ಅಂತ. ಓಕೆ, ಅಫ್ಕೋರ್ಸ್ ಹೋಟೆಲ್ ತಿನ್ಬೋದು, ಅದು ಆಪ್ಷನ್ ಬೇರೆ, ಅದು ಡೈಲಿ ತಿಂದರೆ ಪ್ರಾಬ್ಲಮ್ ಆಗುತ್ತೆ. ಸೊ ಹೋಟ್ಲು ಬಗ್ಗೆ ಬೇಡ, ನಮ್ಮ ಮನೆ ಊಟ ಬೇಕು, ಮನೆ ಕೆಲಸ ಎಲ್ಲ ನಾವೇ ಮಾಡಬೇಕು ಅಂತ ಮಾಡೋಕ್ಕಾಗಲ್ಲ. ಹಾಗೇನು ಮಾಡ್ತೀರಾ? ಈಗಲೂ ನೀವೆಲ್ಲ ದುಡಿತಾ ಇದ್ದೀರಾ, ಒಳ್ಳೆ ದುಡ್ಡು ಬರ್ತಾ ಇದೆ, ನೀವೊಂದು ಕೆಲ್ಸಕ್ಕೆ ತಗೋತೀರಾ ಜನನ. ಸೊ ಸರಿ, ಒಂದು ಒಂದು ಮನೆ ದೊಡ್ಡದಾಗಿದೆ, ಒಬ್ಬರೇ ಮಾಡೋಕ್ಕಾಗಲ್ಲ. ಸರಿ, ನೀವು ಫಾರ್ ಎಕ್ಸಾಂಪಲ್ ಒಂದು ನಾಲ್ಕೈದು ಜನ ಕೆಲ್ಸಕ್ಕೆ ತಗೋತೀರಾ ತಿಳ್ಕೊಳ್ಳಿ. ಎಕ್ಸಾಂಪಲ್ಗೆ ಒಂದು ಆರು ಜನ ಕೆಲ್ಸಕ್ಕೆ ತಗೋತೀರಾ.
ಸೊ ಓಕೆ, ಅದರಲ್ಲಿ ಅವ್ರವ್ರು ಡಿಸ್ಟ್ರಿಬ್ಯೂಟ್ ಮಾಡ್ಕೋತಾರೆ. ಈ ಪಾತ್ರೆ ತೊಳೆಯೋದು, ಅಡುಗೆ, ಇದು ಬಟ್ಟೆ ಒಗೆಯೋಕ್ಕೆ ಒಂದು ವಾಷಿಂಗ್ ಮಿಷಿನ್ ಇಲ್ಲ ಅನ್ಕೊಳ್ಳಿ. ಓಕೆ, ಇಪ್ಪತ್ತು ವರ್ಷದಿಂದ ಇರ್ಬೋದು, ಬಟ್ ಇವಾಗ ಮಾಡಿ ವಾಷಿಂಗ್ ಮಿಷಿನ್ ಇನ್ನೂ ಕಣ್ಣಿಡ್ದಿಲ್ಲ ಅನ್ಕೊಳ್ಳಿ. ಸೊ ಬಟ್ಟೆ ಒಗಿತಾರೆ, ಪಾತ್ರೆ ತೊಳೆಯೋರು ಇದ್ದಾರೆ, ಹಾಗೆ ಅಡುಗೆ ಮಾಡೋರು ಇರ್ತಾರೆ. ಸೊ ಹಿಂಗೇ ನಡೀತಾ ಇರುತ್ತೆ ಅಂತ ತಿಳ್ಕೊಳ್ಳಿ. ಓಕೆ, ನಿಮಗೆ ಗೊತ್ತಾ ಹಳೆ ಕಾಲದಲ್ಲಿ ಬಟ್ಟೆ ಒಗಿಬೇಕು ಅಂದರೆ ವಾಷಿಂಗ್ ಮಿಷಿನ್ ಅಂದರೆ ಎಷ್ಟು ಟೈಮ್ ತಗೊಳತ್ತೆ. ಒಂದು ಬಟ್ಟೆ ಅದಕ್ಕೆ ಹಾಕಿ ಅದ್ರ ಮೇಲೆ ಕಲ್ ಮೇಲೆ ಹಿಂಗೆ ಹೊಡ್ದು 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 ಅದನ್ನು ಮಾಡಿ ಒಣಗಾಕ್ಬೇಕು ಅಲ್ವಾ? ಇದು ತುಂಬ ಟೈಮ್ ತಗೊಳತ್ತೆ ಅಲ್ವಾ? ಏನೊಂದು ಒಂದು ಅಷ್ಟು ಬಟ್ಟೆ ಇರಬೇಕು ಅಂದರೆ ಒಂದು ಆರು ಜನ ಬಟ್ಟೆ ಒಗೆದ್ರೂ ಅಷ್ಟೆಲ್ಲ ಒಗ್ದಬೇಕೆ ಟೈಮ್ ತುಂಬ ಬೇಕಲ್ವಾ? ಒಂದು ಎರಡು ಮೂರು ಗಂಟೆ ಬೇಕು. ಸೊ ಹಿಂಗೆ ನಡೀತಾ ಇರುತ್ತೆ. ಆಮೇಲೆ ಸಡನ್ ಒಂದು ಯಾರೋ ಈ ವಾಷಿಂಗ್ ಮಿಷಿನ್ ಕಂಡು ಹಿಡಿದ್ಬಿಡ್ತಾರೆ. ಆವಾಗ ನೀವು ಯೋಚನೆ ಮಾಡ್ತೀರಾ, ಓಕೆ ವಾಷಿಂಗ್ ಮಿಷಿನ್ ಕಂಡು ಹಿಡಿದೆ, ಇದನ್ನ ನಾನು ಇಲ್ಲಿ ತಗೊಂಡ್ರೆ ಏನು ಮಾಡ್ಬೋದು ಅಂತ ನಿಮ್ಗೆ ಬಂದೇ ಬರುತ್ತೆ ಎಲ್ಲರಿಗೂ ಅಲ್ವಾ? ನೀವು ಎಷ್ಟೇ ದುಡಿಲಿ, ನೀವು ಎಷ್ಟೇ ದುಡಿಲಿ, ನೀವು ಕೋಟಿ ಕೋಟಿ ದುಡಿದ್ರು ನೀವು ಒಂದು ಹತ್ತು ಸಾವಿರ ಸೇವ್ ಮಾಡಂಗಿದ್ರೆ ಮಾಡೇ ಮಾಡ್ತೀರಾ, ಕರೆಕ್ಟಾ? ಕರೆಕ್ಟ್ ತಾನೆ? ಹಾಗೇನೆ ಸೊ ಒಂದು ವಾಷಿಂಗ್ ಮಿಷಿನ್ ಬಂತು, ಒಂದು ಏಳು ಎಂಟು ಸಾವಿರ ಅಂತ ತಿಳ್ಕೊಳ್ಳೋಣ. ಓಕೆ, ಆಟೋ ಫುಲ್ಲಿ ಆಟೋ ಮೂವತ್ತು ಸಾವಿರನೇ. ಈಗ ಎಲ್ಲ ಸಂಬಳ ತಗೊಂಡು ಮಾಡೋದು ಒಂದು ಸಪೋಸ್ ಒಂದು ಒಂದು ಹತ್ತು ಲಕ್ಷ ಐದು ಲಕ್ಷ ದುಡಿತಾ ಇರೋರಿಗೆ ಇದು ಮೂರು ಒನ್ ಟೈಮ್ ಇನ್ವೆಸ್ಟ್ಮೆಂಟು ಇಲ್ಲ ಅಲ್ವಾ? ಇ ಎಮ್ ಐ ಕಟ್ಬೋದು, ಎಲ್ಲ ಮಾಡ್ಬೋದು. ಒಂದು ವಾಷಿಂಗ್ ಮಿಷಿನ್ ತರ್ತಾರೆ ಅಂತ ತಿಳ್ಕೊತಾರೆ ನಂತರ. ಯಾಕೆ ತಂದೆ ಇವಾಗ ವಾಷಿಂಗ್ ಮಿಷಿನ್ ಅಂತಂದರೆ ಈ ಒಬ್ಬೊಬ್ರಿಗೂ ಆರು ಜನ ಇದ್ದಾರೆ, ಒಬ್ಬೊಬ್ರಿಗೂ ಒಂದು ಮೂರು ಮೂರು ಸಾವಿರ ಕೊಟ್ಟರೆ ಹದಿನೆಂಟು ಸಾವಿರ ರೂಪಾಯಿ ಕಟ್ತಾ ಇದ್ದೀನಿ. ಸೊ ಈ ವಾಷಿಂಗ್ ಮಿಷಿನ್ ತಂದ್ಬಿಟ್ಟು ಒಂದು ಮೂರ್ನಾಲ್ಕು ಜನ ನಾನು ತೆಗೆದ್ರೆ ಏನಾಗುತ್ತೆ, ಒಂದು ಟೈಮ್ ಸೇವ್ ಆಗುತ್ತೆ. ಈಗ ಬಟ್ಟೆ ಅವ್ರಿಗೆ ಹೋಗಿ ಕೊಟ್ಟರೆ ಟೂ ಅವರ್ಸ್ ಆಗೋದನ್ನ ಈ ವಾಷಿಂಗ್ ಮಿಷಿನ್ ತೊಗೊಂಡ್ಬಿಟ್ರೆ ಅದೇ ಬೇಗ ಹೋಗುತ್ತೆ. ಅದು ಫುಲ್ಲಿ ಆಟೋಮೆಟಿಕ್ ತೊಗೊಂಡ್ರೆ ಅದೇ ನೀರು ತೊಗೊಂಡ್ರೆ ಅದೇ ಮಾಡುತ್ತೆ, ಅದೇ ಎಲ್ಲ ಮಾಡಿ ಬರುತ್ತೆ. ಐರನ್ ಒಂದು ಮಾಡಲ್ಲ, ಬಟ್ ಎಲ್ಲ ಕೆಲಸ ಮಾಡಿ ಅಟ್ಲೀಸ್ಟ್ ಮಾಡಿಕೊಡುತ್ತೆ ಅಲ್ವಾ? ಸೊ ಅದನ್ನ ಮಾಡಿದ್ಮೇಲೆ ಈ ಮೂರು ಜನ ದುಡ್ಡು ಉಳಿಸ್ಬೋದು. ನಾನು ಮೂವತ್ತು ಸಾವಿರ ಕೊಟ್ಟು ವಾಷಿಂಗ್ ಮಿಷಿನ್ ತೊಗೊಂಡ್ರು ಇವಾಗ ಇಬ್ಬರನ್ನ ತೆಗೆದು ಬಿಟ್ರೆ, ಸಪೋಸು ಇಬ್ಬರು ತೊಗೊಂಡ್ರೆ ಆರು ಸಾವಿರ ಉಳೀತು ತಿಂಗಳಿಗೆ ಅಲ್ವಾ? ಆರು ಸಾವಿರ ಉಳಿತು. ಸೊ ಚೆನ್ನಾಗಿ ಎಲ್ಲರೂ ಥಿಂಕ್ ಮಾಡೋದು ವಾಷಿಂಗ್ ಮಿಷಿನ್ ಬಂದು ತೆಗೆಯೋಣ ಅಂತ. ಈಗ ತೆಗಿಬೇಕಾದ್ರೆ ಒಂದಿದು ವಾಷಿಂಗ್ ಮಿಷಿನ್ ತರ್ಬೋದು, ಬಟ್ ಅದು ಹಾಕಬೇಕು, ಮತ್ತು ಇದು ಆಪ್ರೇಟ್ ಮಾಡಬೇಕು, ತಿರ್ಗಾ ಹಾಕಬೇಕು. ಸೊ ಅದಕ್ಕೂ ಟೈಮ್ ಇಲ್ಲ ಅಂತ ತಿಳ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಅದಕ್ಕೂ ಟೈಮ್ ಇಲ್ಲ. ಅವಾಗ ಏನು ಮಾಡ್ಬೋದು ನಾವು, ಇರೋ ಆರು ಜನಕ್ಕೆ ಕೇಳ್ತೀರಾ, ಯಾರ ನಿಮಗೆ ವಾಷಿಂಗ್ ಮಿಷಿನ್ ಆಪ್ರೇಟ್ ಮಾಡೋಕ್ಕೆ ಬರುತ್ತೆ ಅಂತ ಕೇಳ್ತೀರಾ. ಇಬ್ಬರು ಹೇಳ್ತಾರೆ ನಮಗೆ ಬರುತ್ತೆ, ನನಗೆ ವಾಷಿಂಗ್ ಮಿಷಿನ್ ಆಪ್ರೇಟ್ ಮಾಡೋಂಗೆ ಅಭ್ಯಾಸ ಇದೆ, ನಾನು ಮಾಡ್ತೀನಿ. ಇನ್ನಾಲ್ಕು ಜನ ಬರಲ್ಲ ಅಂತಾರೆ. ಸೊ ನೀವೇನು ಮಾಡ್ತೀರಾ, ಓಕೆ ಇಬ್ಬರು ಆಪ್ರೇಟ್ ಮಾಡ್ತಾರೆ, ಅವ್ರಿಗೆ ಹೆಂಗಿರೋ ಬಟ್ಟೆ ಒಗೆಯೋ ಬದಲು ಇವ್ರಿಗೆ ವಾಷಿಂಗ್ ಮಿಷಿನ್ ಮಾಡಿ ಕೊಟ್ಬಿಟ್ಟು ಬೇಗ ಆಗುತ್ತೆ. ಅವ್ರು ಎರಡು ಅವರ್ ವಾಷಿಂಗ್ ಎರಡು ಅವರ್ ಬಟ್ಟೆ ಒಗೆಯೋರು, ವಾಷಿಂಗ್ ಮಿಷಿನ್ ಬೇಗ ಆಗುತ್ತೆ, ಅದು ಆಟೋಮೆಟಿಕ್ ಆಗುತ್ತೆ ಅಲ್ವಾ? ಇನ್ನು ಮಿಕ್ಕಿದ ಟೈಮಲ್ಲಿ ಅವ್ರಿಗೆ ಬೇರೆ ಕೆಲಸ ಕೊಡ್ಬೋದಲ್ವಾ, ಪಾತ್ರೆ ತೊಳೆಯೋದೆಲ್ಲ ಕೊಟ್ಬಿಟ್ಟು ಅಷ್ಟೇ ಸಂಬಳ ಕೊಟ್ಬಿಟ್ಟು. ಅವಾಗ ನೀವು ಹೇಳ್ತೀರಾ, ನೋಡಿ ನನಗೆ ವಾಷಿಂಗ್ ಮಿಷಿನ್ ಕೊಡ್ತೀನಿ, ನೀವು ಬಟ್ಟೆ ಒಗಿಬಿಡಿ, ನೀವು ವಾಷಿಂಗ್ ಮಿಷಿನ್ ಯೂಸ್ ಮಾಡಿ. ಸೊ ನಿಮ್ಗೆ ಎರಡು ಅವರ್ ಟೈಮ್ ಉಳಿಯುತ್ತೆ. ಆ ಎರಡು ಅವರ ಮಧ್ಯದಲ್ಲಿ ಏನು ಮಾಡಿ, ನೀವು ಪಾತ್ರೆ ಗೀತೆ ಎಲ್ಲ ತೊಳೀರಿ ಅಂತ ಹೇಳ್ಬಿಟ್ಟು ಈಗ ನಾಲ್ಕು ಜನದಲ್ಲಿ ಇಬ್ಬರನ್ನ ತೆಗೆದುಬಿಡ್ತೀರಾ. ಓಕೆ, ಇಬ್ಬರನ್ನ ತೆಗೆದುಬಿಡ್ತೀರಾ. ಈಗ ನಾಲ್ಕು ಜನನೇ ಅದೇ ಕೆಲಸ ಅಷ್ಟೇ ಆಗುತ್ತೆ, ನಿಮಗೆ ದುಡ್ಡು ಉಳಿತಾ ಇದೆ. ಇಬ್ಬರನ್ನ ತೆಗ್ದಿದ್ದೀರಾ, ಓಕೆ, ನಿಮಗೆ ದುಡ್ಡು ಸೇವ್ ಆಗ್ತಾ ಇದೆ. ಎರಡೆರಡು ಸಾವಿರ ಒಬ್ರು ಕೊಡ್ತೀನಿ ಅದನ್ನು ಮೂರು ಮೂರು ಸಾವಿರ ಒಬ್ರು ಮೂರು ತೊಗೊಂಡ್ರು ಓಕೆ, ಎರಡೇ ತೊಗೊಂಡು ನಾಲ್ಕು ದುಡ್ಡು ಸೇವ್ ಆಗ್ತಾ ಇದೆ. ಆಮೇಲೆ ಅದೇ ಒಬ್ಬರೇ ಇವಾಗ ಜಾಸ್ತಿ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆ? ಅವ್ರು ಪಾತ್ರೆ ತೊಳೆಯಂಗಿಲ್ಲ, ಅಯ್ಯೋ ಬಟ್ಟೆ ಒಗೆಯಂಗಿಲ್ಲ ಅಲ್ವಾ? ಅವ್ರೇನು ಮಾಡ್ತಾರೆ, ಪಾತ್ರೆ ತೊಳಿ ತೊಳಿತಾ ಇದ್ದಾರೆ, ಮಿಷಿನ್ಗೆ ಹಾಕ್ಬಿಟ್ಟು ಮಾಡ್ತಾ ಇದ್ದಾರೆ. ಒಂದಾಯ್ತು. ನೆಕ್ಸ್ಟ್ ಪಾತ್ರೆ ತೊಳೆ ಮಿಷಿನ್ ಬಂದಂತ ತಿಳ್ಕೊಳ್ಳಿ. ಅವಾಗ ಯೋಚನೆ ಮಾಡ್ತೀರಾ, ನಾಲ್ಕು ಜನ ಇದ್ದಾರೆ, ಪಾತ್ರೆ ತೊಳೆ ಮಿಷಿನ್ ಬಂದರೆ ಅದು ಬೇಗ ಹಾಕಿಟ್ಬಿಟ್ರೆ ಇನ್ನಿಬ್ಬರು ತೆಗಿಬೋದಲ್ಲ ಅಂತ ನಿಮ್ಗೆ ಬರುತ್ತೆ ಅಲ್ವಾ? ಇನ್ನಿಬ್ಬರು ತೆಗ್ಬಿಟ್ಟು ಬೇರೆಯವ್ರು ಅಡುಗೆ ಮಾಡೋಕ್ಕೆಲ್ಲ ಅಡ್ಜಸ್ಟ್ ಮಾಡಿ ಆರು ಜನದಿಂದ ಇಬ್ರು ಮಾಡ್ಬೋದು ಅಂತ ತರ್ತೀರಾ ತಾನೆ? ಇಬ್ರನ್ನ ಮಾಡ್ತೀರಾ. ಇವಾಗ ನಿಮ್ ದುಡ್ಡು ಸೇವ್ ಆಯ್ತು, ಇದು ಆಯ್ತು, ನಿಮ್ಗೆ ಅಷ್ಟೇ ಆಗ್ತಾ ಇದೆ, ಬೇಗ ಆಗ್ತಾ ಇದೆ. ನಂಬರ್ ಒನ್, ದುಡ್ಡು ಸೇವ್ ಆಗ್ತಾ ಇದೆ ಅಲ್ವಾ? ಅದೇ ಎ I ಕೂಡ ಇವಾಗ ಆಗ್ತಾ ಇರೋದು. ಎ I ಬಂದ್ಬಿಟ್ಟು ವಾಷಿಂಗ್ ಮಿಷಿನ್, ಎ I ಬಂದ್ಬಿಟ್ಟು ನಿಮ್ಮ ಪಾತ್ರೆ ತೊಳೆ ಮಿಷಿನ್. ಇದ್ರಲ್ಲಿ ಯಾರು ಉಳ್ಕೊಂಡ್ರು? ಆರು ಜನದಲ್ಲಿ ಇಬ್ರು ಉಳ್ಕೊಂಡ್ರು. ಏನಕ್ಕೆ ಉಳ್ಕೊಂಡ್ರು ಇಬ್ರು? ಅವ್ರಿಗೆ ಆಪ್ರೇಟ್ ಮಾಡಕ್ ಗೊತ್ತು. ಇನ್ನ ನಾಲ್ಕು ಜನ ಏನ್ ಮಾಡಿದ್ರು? ಆಪ್ರೇಟ್ ಮಾಡಕ್ ಗೊತ್ತಿಲ್ಲ. ಅವ್ರ ವಾಷಿಂಗ್ ಮಿಷಿನ್ ಅಂದ್ರೆ ಏನಂತ ಗೊತ್ತು, ಬಟ್ ಹೆಂಗ್ ಆಪ್ರೇಟ್ ಮಾಡಕ್ ಗೊತ್ತಿಲ್ಲ, ಹೆಂಗ್ ವರ್ಕ್ ಆಗುತ್ತೆ ಅಂತ ಗೊತ್ತಿಲ್ಲ. ಇವರಿಬ್ರು ಬುದ್ಧಿವಂತರು, ಹೆಂಗೋ ಕಲ್ತ್ಬಿಟ್ಟವ್ರೆ, ಹೆಂಗೋ ಕಲ್ತಿದ್ದಾರೆ, ಹೆಂಗೋ ಮಾಡಿದ್ದಾರೆ, ವಾಷಿಂಗ್ ಮಿಷಿನ್ ಏನು ಅಂತ ತಿಳ್ಕೊಂಡಿದ್ದಾರೆ, ಓ ಹಿಂಗ್ ಮಿಷಿನ್ ಬರುತ್ತಾ, ಏನೋ ಓದಿದ್ದಾರೆ, ಏನೋ ಟ್ರೈ ಮಾಡಿದ್ದಾರೆ. ಸೊ ಅವರಿಬ್ರು ಉಳ್ಕೊಂಡ್ರು. ಇವಾಗ ಹಿಂಗೆ ಆಗಿರೋದು ಎ ಐಲಿ. ಈಗ ಆರು ಜನ ಮಾಡೋದನ್ನ ಎರಡಿಬ್ರು ಆಗಿದೆ. ಅದೇ ಇವಾಗಲೂ ಆಗ್ತಾ ಇರೋದು ಇಂಡಸ್ಟ್ರಿಯಲ್ಲಿ. ಈಗ ಎ ಐ ಎಲ್ಲ ಕೆಲಸ ಮಾಡ್ತಾ ಇದೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಮಾಡಲ್ಲ, ನಿಮಗೆ ಫಾಸ್ಟ್ ಅಪ್ ಟು ಏಯ್ಟಿ ಪರ್ಸೆಂಟ್ವರೆಗೂ ಕೆಲಸ ಮಾಡುತ್ತೆ. ಇನ್ನು ಇಪ್ಪತ್ತು ಪರ್ಸೆಂಟ್ ಮಾತ್ರ ನಾವು ಮಾಡಬೇಕು ಅಲ್ವಾ? ವಾಷಿಂಗ್ ಮಿಷಿನಲ್ಲಿ ಹೇಗೆ ನೀವು ಕರೆಕ್ಟಾಗಿ ಸೆಟ್ಟಿಂಗ್ ಇಡಬೇಕಲ್ಲ, ಈ ಇದು ಈ ಥರ ಈ ಥರ ರಗ್ ಈ ಥರ ರಗ್ಗಾದರೆ ಅದಕ್ಕೊಂದು ಸೆಟ್ಟಿಂಗ್ ಇದೆ ಅಲ್ವಾ? ನೀವು ಹೆಂಗಿರುತ್ತೆ ಹಾರ್ಡು ಸಾಫ್ಟ್ ಏನೋ ಹುಲ್ಲಿಗೆ ಏನೇನೋ ಇದೆ. ಈ ಶರ್ಟ್ ಆದರೆ ಒಂದು ಬೇರೆ ಥರ ಇದೆ. ಅದೇ ಥರ ಏಲ್ ಕೂಡ ಅದೇ ಥರ ಏಲು ಕೂಡ ನಾವು ಅದನ್ನು ಗೈಡ್ ಮಾಡಬೇಕು. ಅದು ಹೆಂಗ್ ಗೈಡ್ ಮಾಡಿ ತಿಳ್ಕೊಳ್ದಾರೋ ಅವರು ಉಳ್ಕೋತಾ ಇದ್ದಾರೆ, ಯಾರು ಗೊತ್ತಿಲ್ಲ ಏನು ಅವರು ಹಿಂದುಳಿತಾ ಇದ್ದಾರೆ. ಸೊ ಇವಾಗ ಏನ್ ಮಾಡ್ಬೇಕು, ಈಗ ನಾಲ್ಕು ಜನ ಕೆಲಸ ಹೋಗ್ಬಿಟ್ಟಿದೆಯಲ್ಲ, ಅವ್ರಿಗೆ ಕೆಲಸ ಸಿಗ್ಬೇಕಂದ್ರೆ ಏನ್ ಮಾಡ್ಬೇಕು, ವಾಷಿಂಗ್ ಮಿಷಿನ್ ಆಪರೇಟ್ ಮಾಡೋದು ತಿಳ್ಕೊಬೇಕು ಅಲ್ವಾ? ಸೊ ಅವ್ರೇನಾಗಿದೆ, ಅವ್ರಿಗೆ ವಾಷಿಂಗ್ ಮಿಷಿನ್ ಹೆಂಗ್ ಆಪರೇಟ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಅದರಿಂದನೇ ನಾನಿಲ್ಲಿ ಬಂದಿರೋದು ನಿಮಗೆ ಎ ಅಂದ್ರೆ ಏನು, ಅದನ್ನ ಹೆಂಗ್ ಯೂಸ್ ಮಾಡ್ಬೋದು ಅಂತ ಹೇಳ್ಕೊಡಕ್ಕೆ ನಾನು ಬಂದಿರೋದು. ನಿಮ್ಗೆ ಏನು ಗೊತ್ತಿಲ್ಲ ಅಂದ್ರೆ ಪರವಾಗಿಲ್ಲ, ನಾನು ಬೇಸಿಕ್ಕಿಂದ ಹಿಡಿದು ನಿಮ್ಗೆ ಎಷ್ಟು ಬೇಕಂದ್ರೆ ಹೇಳ್ಕೊಡ್ತೀನಿ. ಆಮೇಲೆ ಹೋಗ್ತಾ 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 ನೀವೇ ಹೆಂಗೆ ಕ್ರಿಯೇಟ್ ಮಾಡ್ಬೋದು ಅದು ಅಡ್ವಾನ್ಸ್ ಕೂಡ ಹೇಳ್ಕೊಡ್ತೀನಿ. ಅದು ನಿಮಗೆ ಆಪ್ಷನಲ್, ನೀವು ಅದನ್ನು ಇಗ್ನೋರ್ ಮಾಡ್ಬೋದು, ಅದನ್ನು ನೋಡಿದ್ರು ಪರವಾಗಿಲ್ಲ. ಬಟ್ ಸ್ಟಾರ್ಟಿಂಗ್ ನಾನು ಮೊದಲು ನಿಮಗೆ ಎಲ್ರಿಗೂ ಏನು ಬೇಕು ಅನ್ನೋದನ್ನ ಫಸ್ಟ್ ಹೇಳ್ಕೊಡ್ತೀನಿ, ನಿಮ್ಮ ಸ್ವಂತ ಕನ್ನಡ ಭಾಷೆಯಲ್ಲೇ ಹೇಳ್ಕೊಡ್ತೀನಿ. ನೀವು ಅದನ್ನು ಯೂಸ್ ಮಾಡಿಕೊಂಡು ನೀವು ಎಲ್ಲರ ಹತ್ರ ಮುಂದೆ ಇರಬೇಕು ಅಂತ ನಾನು ಈ ಚಾನಲ್ನ ಇದು ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಾನು ತುಂಬ ನನ್ನ ಎಕ್ಸ್ಪೀರಿಯನ್ಸಲ್ಲಿ ನೋಡಿದ್ದೀನಿ, ತುಂಬ ಜನಕ್ಕೆ ಇವಾಗ ಹೇಗೆ ಕಲಿಬೇಕು ಅಂತಿದ್ದಾರೆ, ಬಟ್ ಅವ್ರಿಗೆ ಹೆಂಗೆ ಕಲಿಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಎಷ್ಟೊಂದು ಯೂಟ್ಯೂಬ್ ಇದೆ, ಎಷ್ಟೊಂದು ರಿಸೋರ್ಸ್ ಇದೆ, ಎಷ್ಟೊಂದು ಬುಕ್ ಇದೆ. ನಾನು ಮಿಷಿನ್ ಲರ್ನಿಂಗ್ ಕಲೀಲ್ಲ, ಇಲ್ಲ ಜನರೇಟಿವ್ ಎ ಕಲೀಲ್ಲ ಫಸ್ಟು, ಇಲ್ಲ ನಾನು ಇದು ಇದು ಫಸ್ಟ್ ಬೇಸಿಕ್ಸ್ ಕಲೀಲ್ಲ, ಇಲ್ಲ ಮ್ಯಾಥಮೆಟಿಕ್ಸ್ ಕಲಿಬೇಕಾ, ಎಲ್ಲ ಕನ್ಫ್ಯೂಷನ್ ಇದೆ. ಸೊ ಅದೆಲ್ಲ ಏನು ಬೇಡ, ಫಸ್ಟ್ ಬೇಸಿಕ್ ಹೇಳ್ಕೊಡ್ತೀನಿ, ಕಲ್ತ್ಕೊಳ್ಳಿ. ಹೆಂಗೆ ಯೂಸ್ ಮಾಡೋದು, ನಿಮ್ಮ ಜಾಬ್ ಹೆಂಗೆ ಇಂಪ್ರೂವ್ ಮಾಡ್ಬೋದು ಅಂತ ಮಾಡಿ, ಅದನ್ನು ನಿಮ್ಮ ಮ್ಯಾನೇಜರ್ಗೆ ತೋರಿಸಿ, ನಿಮ್ಮ ಕಂಪ್ನಿಗೆ ತೋರಿಸಿ, ನಿಮಗೂ ಹೆಲ್ಪ್ ಆಗತ್ತೆ. ಆಮೇಲೆ ಎಕ್ಸ್ಟ್ರಾನ ನೀವು ಕಲಿಬೇಕು ಅಂದರೆ ಕಂಟಿನ್ಯೂ ಮಾಡಿ, ನಾನು ಬಿಟ್ಟು ಬೋದನ್ನ ಏನು ನಡೀತಾ ಇದೆ ಅಂತ ಹೇಳ್ಕೊಡ್ತೀನಿ, ಇಲ್ಲ ಆದರೂ ಪರವಾಗಿಲ್ಲ. ಸೊ ಅದರಿಂದ ಇದು ನಮ್ಮ ಇಂಟ್ರಡಕ್ಷನ್ ವಿಡಿಯೋ ಅಂತ ನಾನು ಇವಾಗ ಮಾಡಿರೋದು. ಇವಾಗ ಏನು ಸದ್ಯಕ್ಕೆ ಇವತ್ತು ಹೇಳ್ಕೊಡಲ್ಲ, ಅದನ್ನು ನಾಳೆ ಹೇಳ್ಕೊಡ್ತೀನಿ. ಇವತ್ತು ಇಷ್ಟು ತಿಳ್ಕೊಳ್ಳಿ, ಅಂದರೆ ಬೇಸಿಕಾಗಿ ಏನು ಅಂತ ಎ ಹೇಳ್ಕೊಟ್ಟಿದ್ದೀನಿ ಆಯ್ತಾ. ಎ ಅಂದ್ರೂ ನೀವು ಆಲ್ವೇಸ್ ಎಕ್ಸಾಂಪಲ್ ಈ ವಾಷಿಂಗ್ ಮಿಷಿನ್ನ ಎಕ್ಸಾಂಪಲ್ ಇಟ್ಕೊಳ್ಳಿ, ಹಂಗೆ ಆಗ್ತಾ ಇರೋದು. ಇನ್ನು ಒಂದೇನು ಅಂದರೆ ನೈನ್ಟೀನ್ ಫಿಫ್ಟಿಲಿ ಆಯಿತು, ಯಾಕೆ ಇವಾಗ ಆಗ್ತಾ ಇದೆ ಅಂತ. ಓಕೆ, ಅದು ಒಂದು ಮುಗಿಸ್ಬಿಡ್ತೀನಿ ಆಸ್ ಇಂಟ್ರಡಕ್ಷನ್ ವಿಡಿಯೋದಲ್ಲಿ, ಅದು ನಿಮ್ಗೆ ಕುತೂಹಲ ಇದ್ದರೆ. ಹಿಂಗೆ ನೋಡಿ, ಕಂಪ್ಯೂಟ್ರಲ್ಲಿ ನೈನ್ಟೀನ್ ಫಿಫ್ಟಿನಲ್ಲಿ ಬಂದ್ರೂ ಯಾಕಷ್ಟು ಪಾಪ್ಯುಲರ್ ಆಗಿಲ್ಲ ಅಂದರೆ, ಯಾವಾಗ ಆಗಿದ್ದು ಸೆಪ್ಟೆಂಬರ್ ಅಲ್ವಾ, ಅಂದರೆ ಹೇಳ್ಬೇಕಾದ್ರೆ ಸೆಪ್ಟೆಂಬರ್ ತರ್ಟಿ ಒನ್ ಲಾಸ್ಟಲ್ಲಿ ಆಗಿದ್ದಲ್ವಾ, September thirty I think November thirty twenty twenty two ಅಲ್ಲಿ ಆಗಿದ್ದು. ಅಲ್ಲಿವರೆಗೂ ಅದಿಷ್ಟು ಆಗಿರಲಿಲ್ಲ, ಕರೆಕ್ಟ್. ಏನಕ್ಕೆ ಅಂದರೆ ಈಗ ನೀವು ಕಂಪ್ಯೂಟ್ರಲ್ಲಿ ಸಿ ಪಿ ಯು ಅಂತ ಕೇಳಿದ್ದೀರ ಅಲ್ವಾ, ಸಿ ಪಿ ಯು ಅಂತ ಕೇಳಿರ್ಬೋದು, ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಅಂತ. ಗೊತ್ತಿಲ್ಲ ಅಂದ್ರೆ ಪರವಾಗಿಲ್ಲ, ಅದೇ ಎಲ್ಲ ನಿಮಗೆ ಕ್ಯಾಲ್ಕುಲೇಷನ್ ಮಾಡೋದು, ಅರ್ಥಮೆಟಿಕ್ ಅಡಿಷನ್ ಎಲ್ಲ ಏನೋ ಮಲ ಮಾಡೋದು, ಅದೇ ಮಾಡೋದು. ಆಮೇಲೆ ಜೊತೆ ಜಿ ಪಿ ಯು ಅಂತ ಒಂದಿದೆ. ನೀವು ಗೇಮ್ ಆಡ್ತಾ ಇದ್ರೆ ಗೊತ್ತಾಗುತ್ತೆ, ನೀವು ಗೇಮ್ ಆಡಿದರೆ ಇಲ್ಲ ಕಂಪ್ಯೂಟರ್ ಗೇಮ್ಸ್ ಆಡಿದರೆ ಜಿ ಪಿ ಯು ಅಂತ ಗೊತ್ತು ಅಲ್ವಾ, ಗ್ರಾಫಿಕಲ್ ಪ್ರೊಸೆಸರ್ ಯೂನಿಟ್. ಅದು ನಿಮಗೆ ಗೇಮ್ನ ಲೋಡ್ ಮಾಡಿ ಎಲ್ಲ ನೀಟಾಗಿ ನೀವು ಆಟ ಆಡೋಕ್ಕೆ ಶೂಟಿಂಗ್ ಗೇಮ್ಸು ಇವೆಲ್ಲ ಗೇಮ್ಸು ಆಡ್ಬೋದು. ಅದೇ ಜಿ ಪಿ ಯು ಈ ಎ ಮಾಡಬೇಕಾದ್ರೆ ತುಂಬ ಪವರ್ ಬೇಕು. ಪವರ್ ಅಂದರೆ ತುಂಬ ಅದು ಈ ಗಣಿತ ಗಣಿತ ಮ್ಯಾಥಮೆಟಿಕ್ಸ್ ಮಾಡಬೇಕದು. ಸಿಂಪಲ್ ಪ್ಲಸ್ ಅಲ್ಲ, ಅದೇನೋ ಮ್ಯಾಟ್ರಿಕ್ಸ್ ಅಂತೆಲ್ಲ ಇದೆ, ತುಂಬ ತುಂಬ ಕಾಂಪ್ಲಿಕೇಟೆಡ್ ಇದೆ. ಅದು ಮಾಡೋಕ್ಕೆ ಪವರ್ಫುಲ್ ಪಿ ಸಿ ಬೇಕು. ಸೊ ಪಿ ಸಿ ಮಾಡೋಕ್ಕಾಗಲ್ಲ, ಅದಕ್ಕೆ ಜಿ ಪಿ ಯು ಅಂತಿದೆಯಲ್ಲ, ಈ ಎನ್ ವಿಡಿಯಾದವ್ರು ಏನು ಮಾಡಿದ್ರು, ಅದನ್ನು ಜಿ ಪಿ ಯುನ ತುಂಬ ಇಂಪ್ರೂವ್ ಮಾಡಿದ್ರು, ಓಕೆ, ಕಾಸ್ಟ್ ಕಮ್ಮಿ ಮಾಡಿದ್ರು, ಚಿಕ್ಕ ಜಿ ಪಿ ಯು ಅಲ್ಲಿ ಎಷ್ಟೊಂದು ಕಾಂಪಿಟೇಷನ್ ಥರ ಮಾಡಿದ್ರು. ಅವಾಗ ಏನಾಯಿತು, ಎ ಇದು ವರ್ಕ್ ಮಾಡೋಕ್ಕೆ ಶುರು ಆಗಿ ಅದನ್ನ chat G P T three dot five ಅಂತ ಬಿಟ್ಟಾಗ ತ್ರೀ ಮೂರು ಪಾಯಿಂಟ್ ಐದು ಬಿಟ್ಟಿದ್ದು. ಅದಕ್ಕಿಂತ ಮುಂಚೆ ಒನ್ ಇದೆ, ಎರಡಿದೆ, ಮೂರಿದೆ, ಅಷ್ಟು ಪಾಪ್ಯುಲರ್ ಆಗಿಲ್ಲ. ತ್ರೀ ಪಾಯಿಂಟ್ ಫೈವ್ ಮಾತ್ರ ಯಾಕೆ ಪಾಪ್ಯುಲರ್ ಆಯಿತು ಅಂತ ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ಬಟ್ ಇಷ್ಟ ಮಾಡ್ಕೊಳ್ಳಿ, ಜಿ ಪಿ ಯು ಯಾವಾಗ ಕಮ್ಮಿ ಆಯಿತು ಆವಾಗ ಎ ಎಲ್ಲರೂ ಯೂಸ್ ಮಾಡೋಕ್ಕಾಯ್ತು, ಅದೆಲ್ಲ ಇಂಟ್ರೆಸ್ಟ್ ಶುರು ಮಾಡೋಕ್ಕೆ ಶುರು ಮಾಡಿಬಿಟ್ರು. ಅವಾಗ ಇದೆಲ್ಲಾನು ಮಾಡ್ಬಿಟ್ರು, ಹೆಲ್ತ್ ಕೇರ್ ತಗೊಳ್ಳಿ, ಏನೇ ತಗೊಳ್ಳಿ, ಎಲ್ಲ ಕೇರ್ ಎಲ್ಲ ಕಡೆ ಎ ಐ ಮಾಡೋಕ್ಕೆ ಶುರು ಮಾಡಿಬಿಟ್ರು. ಅದರಿಂದನೇ ಅಷ್ಟು ಇದಾಗಿದ್ದು. ಇದು ಮೂರು ವರ್ಷದ ಹಿಂದೆ ಆಗಿದ್ದು, ಬಟ್ ಇವಾಗ ತುಂಬ ಇಂಪ್ಯಾಕ್ಟ್ ಆಗ್ತಾಯಿದೆ. ಯಾಕಂದರೆ ಇವಾಗೆಲ್ಲ ಸ್ಲೋಲಿ ಎಲ್ಲರೂ ಅಡಾಪ್ಟ್ ಮಾಡ್ತಾ ಇದ್ದಾರೆ. ಓಕೆ, ಅಷ್ಟೇ ಆಗಿದೆ. ಇನ್ನೂ ಡೀಟೇಲ್ ಆಗಿ ನಾನು ಸ್ಲೋಗೆ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಇವತ್ತು ಇಷ್ಟಿಗೆ ಸಾಕು. ಓಕೆ, ಇದು ನೋಡ್ಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಕಂಟಿನ್ಯೂ ಮಾಡಿ, ವಿಡಿಯೋ ಹಾಕ್ತಾ ಇರ್ತೀನಿ. ಏ ಕಲೀರಿ, ನೀವು ಕಲೀಲೇಬೇಕು, ಬೇರೆ ಯಾವುದು ಆಪ್ಷನ್ ಇಲ್ಲ ಅಂತ ಇಲ್ಲಿಗೆ ನಾನು ಕ್ಲೋಸ್ ಮಾಡ್ತೀನಿ. Thank you, bye.